ಸೆಲ್ ಓಪನ್ ಆದರೆ ಟಿಫನ್ ಬರುತ್ತೆ, ಟಿಫನ್ ಯಾವಾಗ ಬೇಕಾದ್ರೆ ಮಾಡ್ಕೋಬೋದು ಅವರು. ಅಲ್ಲೂ ಸ್ನಾನ ಗೀನ ಮಾಡಿ ಹನ್ನೆರಡು ಗಂಟೆವರೆಗೂ ಲಾಕ್ ಹಾಕಲ್ಲ ಸರ್. ಐದು ಅವರು ಫ್ರೀಡಮಾಗಿ ಓಡಾಡ್ಬೋದು ಸರ್. ಅಂದರೆ ಹನ್ನೆರಡು ಗಂಟೆಗೆ ಮತ್ತೆ ಲಾಕ್ ಆಯಿತು ಅಂತಂದರೆ ಮೂರು ಗಂಟೆವರೆಗೂ ಬಿಡಲ್ಲ ಸರ್. ನಾನು ನಾನು ಹೊರ್ಗ ಒಳಗಡೆ ಇದುವರೆಗೂ ಒಂದಕ್ಕೆ ಹೋಗಿಲ್ಲ ಸರ್. ಯಾಕೆ ಅಂತ ನೀವು ಕೇಳ್ಬೋದು, ಅಷ್ಟು ಕಚಡ ಇದೆ ಸರ್ ಒಳಗಡೆ.
ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಬಹಳಷ್ಟು ಸಾರಿ ನಾವು ದರ್ಶನ್ ವಿಚಾರವಾಗಿ ಮಾತನಾಡಬೇಕಾದ್ರೆ ಕೆದಕ್ತಾ ಹೋದ್ರೆ ಅನೇಕ ವಿಷಯಗಳಿದ್ದಾವೆ. ನೀವೆಲ್ಲರೂ ಕೂಡ ಬಳ್ಳಾರಿ ಜೈಲಿನ ಕಲ್ಪನೆ ಇಲ್ಲದೆ ಇರ್ಬೋದು, ಅಲ್ಲಿ ಒಳಗಿರ್ತಕ್ಕಂಥ ಸೆಲ್ಗಳು ಹೇಗಿದ್ದಾವೆ ಅನ್ನೋ ಮಾಹಿತಿ ಇಲ್ಲದೆ ಇರ್ಬೋದು. ಇವತ್ತು ನಮ್ಮ ಜೊತೆಗೆ ಒಬ್ಬ ವಿಶೇಷ ಅತಿಥಿ ಅಂತ ಹೇಳ್ಬೋದು. ಬಹಳಷ್ಟು ಜ್ಞಾನಿಗಳು. ನೀವು ಆರೋಪಿಯಾಗಿ ಬಳ್ಳಾರಿ ಜೈಲಿನಲ್ಲಿ ಇದ್ದು ಅಲ್ಲಿ ಸೆರೆವಾಸವನ್ನು ಅನುಭವಿಸಿ ಹೊರಗೆ ಬಂದಿರತಕ್ಕಂಥ ವ್ಯಕ್ತಿ ಆದರೂ ಕೂಡ ಅವ್ರಲ್ಲೂ ಒಂದು ಒಳ್ಳೆತನ ಅಂತ ಇರುತ್ತೆ. ಜೊತೆಗೆ ಅವರು ಎಷ್ಟು ಪ್ರಬುದ್ಧರಾಗಿರ್ತಾರೆ, ಅವ್ರ ಮಾತುಗಳು ಎಷ್ಟು ಸೂಕ್ಷ್ಮವಾಗಿರ್ತವೆ ಅಂತ ನಾವು ನೋಡಿದಾಗ ಎಂತೆಂತಹ ವ್ಯಕ್ತಿಗಳು ಕೂಡ ನಾವು ಅವರ ಅನುಭವಕ್ಕೆ ಸಿಕ್ಕಾಗ ಅವ್ರ ಜ್ಞಾನವನ್ನು ನಾವು ಕಂಡಾಗ ನಮಗೆ ಅನ್ಸ್ಬಿಡುತ್ತೆ, ಇವರೆಲ್ಲರೂ ಕೂಡ ಈ ರೀತಿಯಾಗಿ ಆರೋಪಿಗಳಾಗಿ ಬಳ್ಳಾರಿ ಜೈಲಿನಲ್ಲಿ ಹೋಗಿದ್ರ ಅಂತ. ನಮಗಿರ್ತಕ್ಕಂಥ ಮಾಹಿತಿ, ಅಲ್ಲಿನ ವ್ಯವಸ್ಥೆ ಹೇಗಿದೆ, ಬಳ್ಳಾರಿ ಜೈಲ್ ಜೊತೆಗೆ ಅಲ್ಲಿರ್ತಕ್ಕಂಥ ಊಟ ಉಪಹಾರ, ಅಲ್ಲಿ ಎಂತಹ ನರಕ ಯಾತನೆಯನ್ನು ಅನುಭವಿಸ್ತಾರೆ ಅನ್ನೋದನ್ನ ಪ್ರಕಾಶ್ ಅನ್ನೋ ವ್ಯಕ್ತಿಯಿಂದನೇ ನಾವು ಇವತ್ತು ತಿಳ್ಕೊಳ್ಳೋಣ. ಅವ್ರ ಜೊತೆ ನಾನಿವತ್ತು ಅವ್ರು ಮೀಟ್ ಮಾಡ್ತಾ ಇರೋದು ನನಗೆ ಸರ್ಪ್ರೈಸಿಂಗೇ ಆಗಿರ್ಬೋದು. ಯಾಕೆಂದರೆ ಒಂದು ಮಾಧ್ಯಮಗಳಲ್ಲಿ ಅವರು ಇದೇ ರೀತಿಯಾದಂಥ ಸಂದರ್ಶನ ಕೊಟ್ಟಿದ್ರು. ಅದೇ ಕುತೂಹಲದ ಮೇಲೆ ನಾನು ಕೂಡ ಅವ್ರನ್ನ ಮಾತನಾಡಿಸೋ ಪ್ರಯತ್ನ ಪಡ್ತೀನಿ ಸರ್. ಸರ್, ದರ್ಶನ್ ಅವ್ರಿಗೆ ಒಂದು ಆರೋಪ ಮಾಡಿದ್ದಾರೆ, ಆ ವಿಚಾರವಾಗಿ ನಾನು ಕೇಳಲೇಬೇಕು. ಯಾಕೆಂದರೆ ಅವರಿರೋ ಸೆಲ್ನಲ್ಲಿ ಒಂದಿಷ್ಟು ಕಸ ಹೊಡೆಯೋ ವಿಚಾರವಾಗಿ, ಜೊತೆಗೆ ಟಿ ವಿ ಅದು ಬಿಡಿ, ಏನೋ ಅದೇನೋ ರಿಪೇರಿ ಮಾಡಿ ಕೊಡಿಸ್ತಾರಂತೆ, ಇನ್ನೊಂದು ಟಾಯ್ಲೆಟ್ ಕೂಡ ಸ್ವಚ್ಛತೆ ಇಲ್ಲ ಅನ್ನೋ ಆರೋಪ ಮಾಡಿದ್ರು. ನೀವು ಆ ಸೆಲ್ನ ನೋಡಿದ್ದೀರಾ, ಜೊತೆಗೆ ಅಲ್ಲಿದ್ದೀರಾ, ಹಾಗಾಗಿ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ಸ್ವಚ್ಛತೆ ಅನ್ನೋ ವಿಚಾರವಾಗಿ ಹೇಗಿರುತ್ತೆ ಸೆಲ್ ಅಂತ?
ಸರ್, ಸ್ವಚ್ಛತೆ ಅಂತಂದರೆ ಅದು ನಾವು ಹೋಟ್ಲಲ್ಲಿ ರೂಮ್ ಮಾಡೋಕೆ ಹೋಗ್ತೀವಲ್ಲ ಸರ್, ರೂಮ್ ಮಾಡೋಕೆ ಹೋದಾಗ ನಾವು ದುಡ್ಡು ಕೊಡ್ತೀವಿ. ಒಂದು ರೂಮ್ಗೆ ಸಾವಿರ ರೂಪಾಯಿನ ಎರಡು ಸಾವಿರ ಕೊಟ್ಟಾಗ ಅಲ್ಲಿ ಸಿಬ್ಬಂದಿಗಳು ಬಂದು, ಅಂದರೆ ಕೆಲಸಗಾರರು ಬಂದು ಸ್ವಚ್ಛತೆ ಮಾಡಿಕೊಡಿದ್ರೆ ಅದು ಹೋಟ್ಲು ಸರ್. ಅದು ನಾವಿರೋದು ಇವಾಗ ಜೈಲಲ್ಲಿ ಸರ್. ಅದು ಅಲ್ಲಿ ನಮಗೆ ಸ್ವಚ್ಛತೆ ಬೇಕು ಅಂತಂದರೆ ನಾವೇ ಮಾಡ್ಕೋಬೇಕಾಗುತ್ತೆ. ನಾವು ಇದ್ದಿದ್ದ ಸೆಲ್ಲಲ್ಲಿ ಇಬ್ಬರು ಇದ್ವಿ, ನಾವೇ ಚೆನ್ನಾಗಿ ಅದೆಲ್ಲ ನೀರು ಹಾಕಿ ಒರೆಸ್ಕೊಂಡು ಚೆನ್ನಾಗಿ ನಾವು ಮಲಗಬೇಕಂದ್ರೆ ನಿಮ್ಮ ನಿದ್ರೆ ಬರಬೇಕಲ್ಲ ಸರ್. ಆ ಸೆಲ್ಲ ನಾವೇ ಇದು ಮಾಡ್ಕೋತಾ ಇದ್ವಿ, ಏನಂತಾರೆ ಕ್ಲೀನ್ ಮಾಡ್ಕೋತಾ ಇದ್ವಿ. ಆಮೇಲೆ ಜೈಲು ಸರ್, ಅದು ಜೈಲು ಅಂದರೆ ಸ್ವಚ್ಛತೆ ಇರಲ್ಲ, ಅದಕ್ಕೆ ನರಕ ಅನ್ನೋದು ಸರ್ ನಿಮಗೆ. ಆ ರೀತಿ ನಮ್ಗೆ ಸ್ವಚ್ಛತೆ ಇತ್ತು, ಜೈಲು ಒಳ್ಳೆ ರೀತಿ ಚೆನ್ನಾಗಿದೆ ಅಂತಂದರೆ ಕಾಲ ಮೇಲೆ ಕಾಲು ಹಾಕೊಂಡು ಕುತ್ಕೊಬಿಡ್ತೀವಿ ನಾವು. ಇದು ಮುಖ್ಯವಾದ ವಿಚಾರ ಸರ್. ಜೈಲು ಜೈಲಾಗಿ ಇದೆ ಸರ್ ಅದು, ನೀನು ಬೇರೆ ರೀತಿ ಏನಿಲ್ಲ ಅಲ್ಲಿ. ಆ ರೀತಿ ಅನು ಅನುಭವಿಸ್ಲೇಬೇಕಾಗುತ್ತೆ ಸರ್, ಏನಿಲ್ಲ ಎಂಥವರೇ ಆಗಲಿ. ಹಾಗಾಗಿ ಅಲ್ಲಿ ಆಮೇಲೆ ಇನ್ನೊಂದು ಏನಂತಂದರೆ ಎಲ್ಲ ಸಿಗುತ್ತೆ ಅಂತ ಅನ್ಬೋದು, ಕೆಲವು ಟೈಮಲ್ಲಿ ಸ್ಟ್ರಿಕ್ಟ್ ಆಗುತ್ತೆ. ನೆಮ್ಮದಿ ಒಂದು ಬಿಟ್ಟು ಸರ್, ನೆಮ್ಮದಿ ಅಂತೂ ನಮ್ಮ ಅಪ್ಪನಾಣೆಗೂ ಸಿಗಲ್ಲ ಸರ್. ಈಗ ಇವೆಲ್ಲ ಇದ್ರೇ, ಇದೆಲ್ಲ ಅನುಭವಿಸಿದ್ರೇ ಸರ್ ಜೈಲಲ್ಲಿ ಇದ್ದೀನಿ ಅಂತ. ನಾವು ಇವಾಗ ಟಿ ವಿ ಟಿ ವಿಗೂ ಹೇಳಿದ್ರು ಟಿ ವಿ ಕೊಡ್ತಾರೆ ಸರ್, ಅದು ಆರ್ಡ್ರ್ ಇದೆ ಅಂತಾರೆ, ಹಿರಿಯ ಅಧಿಕಾರಿಗಳು ಹೇಳಿದ್ದಾರೆ ಟಿ ವಿ ಸೆಲ್ಲಲ್ಲಿ ಟಿ ವಿ ಕೊಡೋದೇನು ರೂಲ್ಸ್ ಇದೆ ಅದು ಅಂತ. ಟಿ ವಿ ಇದೆ ಸರ್. ಮತ್ತು ಬೇರೆ ರೀತಿ ಇನ್ನು ಎಲ್ಲ ರೀತಿ ವ್ಯವಸ್ಥೆ ಬೇಕು ಅಂತಂದರೆ ನಮ್ಗೆ ಹೊರಗಿನ ಪ್ರಪಂಚನೇ ಬೇಡವಾಗತ್ತೆ ಬೇಡವಾಗುತ್ತಲ್ಲ ಸರ್. ಹಂಗೆ
ಈ ಈಗ ನೀವು ಆ್ಯಕ್ಚುಲಿ ಓಕೆ, ನಾನು ನಿಮ್ಮ ಡಿಸ್ಟರ್ಬ್ ಮಾಡಿದೆ ಅನ್ಕೋತೀನಿ. ಈ ದರ್ಶನ್ ಇರೋ ಸೆಲ್ಗೂ ನೀವಿದ್ದಂಥ ಈ ಅಂಡರ್ಟೇಲ್ ಸೆಲ್ಗೂ ಏನು ಡಿಫ್ರೆನ್ಸ್ ಇರುತ್ತೆ? ಜೊತೆ ಕೈದಿಗಳೆಲ್ಲ ಒಟ್ಟಾಗಿ ಕುತ್ಕೊಂಡು ಏನಾರ ಈ ಸಿನಿಮಾ ನೋಡೋದು, ಚಾನಲ್ ನೋಡೋದು, ಆ ಒಂದು ವಾತಾವರಣ ಹೇಗಿರುತ್ತೆ
ಸರ್? ಸ್ಟಾರ್ಟಿಂಗ್ ಹೋದಾಗ ಇವಾಗ ದರ್ಶನ್ ಸರ್ ಇದ್ದಾರಲ್ವ, ಅದೇ ಸೆಲ್ಗೆ ಎಲ್ಲರನ್ನೂ ಹಾಕೋದು. ಹಾಂ, ಆ ಸೆಲ್ಗೆ ಹಾಕಿದ ಮೇಲೇ ಆಮೇಲೆ ಅವ್ರನ್ನ ಕರ್ಕೊಂಡೋಗಿ ಆ ಕಡೆ ಎಲ್ಲ ಬರ್ಸ್ಕೊಂಡು, ಅವರು ಹೆಸ್ರುಗಳೆಲ್ಲ ಬರ್ಸ್ಕೊಂಡು, ಟೋಟಲಿ ಅವ್ರ ಹತ್ರ ಸೈನ್ ಮಾಡಿಸ್ಕೊಂಡು ಆ ಸರ್ಕಲ್ಗೆ ಹಾಕ್ತಾರೆ ಸರ್. ಇವಾಗ ಅಂಡರ್ ಟೈಲ್ ಅಂತೀವಲ್ವಾ, ಅದು ಒಂದು ಸಮುದ್ರ ಸರ್ ಅದು. ಕೆಲವರು ಈ ಜೈಲು ಹೊಡೆದಿದ್ದವರು, ಕೆಲವರು ಜೈಲು ಗೊತ್ತಿರೋರು ನನಗೆ ಆದಷ್ಟು ಅಲ್ಲಿ ಹೋಗ್ಬೇಕು ಅಂತಾರೆ. ಅಲ್ಲಿ ಹೋದರೆ ಅದೊಂದು ಸರ್ಕಲ್ಲು, ಅಲ್ಲಿ ಜನರಲಾಗಿ ಟೀ ಸಿಗುತ್ತೆ, ಬೀಡಿ ಸಿಗುತ್ತೆ. ಆಮೇಲೆ ಅವ್ರ ಫ್ರೆಂಡ್ಗಳಿರ್ತಾರೆ ಸರ್ ಮುಖ್ಯವಾಗಿ. ಓ ನಮ್ಮೂರವನು ಇದ್ದಾನೆ, ನಮ್ಮ ಕಡೆಯೂ ಇದ್ದಾನೆ ಅಂದ್ಬಿಟ್ಟು ಅಲ್ಲಿ ಸರ್ಕಲ್ ಆದಾಗ ಮಾತಾಡ್ಬೋದಲ್ಲ ಸರ್ ಟೈಮು. ಅಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಸರ್ ಸೆಲ್ ಓಪನ್ ಆದರೆ ಟಿಫನ್ ಬರುತ್ತೆ. ಟಿಫನ್ ಯಾವಾಗ ಬೇಕಾದ್ರೆ ಮಾಡ್ಕೋಬೋದು ಅವರು, ಅಲ್ಲೂ ಸ್ನಾನ ಗೀನ ಮಾಡಿ ಹನ್ನೆರಡು ಗಂಟೆವರೆಗೂ ಲಾಕ್ ಹಾಕಲ್ಲ ಸರ್. ಲೆಕ್ಕ ಹಾಕಿ ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಇಲ್ಲ ಇಲ್ಲ ಸರ್, ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ಅವರ್ ಬಿಡ್ತಾರೆ ಅಂದ್ಕೊಳ್ಳಿ, ಆರು ಅವರು ಐದು ಅವರ್ ಅಂದ್ಕೊಳ್ಳಿ, ಐದು ಅವರು ಫ್ರೀಡಮಾಗಿ ಓಡಾಡ್ಬೋದು ಸರ್.
ರಾತ್ರಿ ಹನ್ನೆರಡು ಗಂಟೆವರೆಗೂ?
ಅಂದರೆ ಲೈಬ್ರರಿ ಇದೆ ಸರ್, ಲೈಬ್ರರಿ ಪೇಪರ್ ಓದ್ಬೋದು, ಜಿಮ್ ಮಾಡ್ಬೋದು. ಜನರಲಾಗಿ ಟಿಫನ್ಗೆ ಏನಾದರೂ ಟೀ ಅಂಗಡಿ ಅಂತ ಹೇಳಿದ್ರೆ ಟಿಫನ್ ಸಿಗಿದ್ರೆ ಟಿಫನ್ ತೊಗೊಂಡು ಇಪ್ಪತ್ತು ಮೂವತ್ತು ರೂಪಾಯಿ ಸರ್ ಅದು ತೊಗೊಂಡು ನಗ್ನಾಗ್ತಾ ಟಿಫನ್ ತಿನ್ಕೊಂಡು ಆರಾಮಾಗಿ ಬೀಡಿ ಗಿಡಿ ಸೇದ್ಕೊಂಡು ಓಡಾಡ್ಬೋದು ಸರ್. ಅಲ್ಲೇ ಐದು ಅವರ್ ಟೈಮ್ ಪಾಸ್ ಆಯಿತಾ. ಹನ್ನೆರಡು ಗಂಟೆಗೆ ಮತ್ತೆ ಲಾಕ್ ಆಯಿತು ಅಂತಂದರೆ ಮೂರು ಗಂಟೆವರೆಗೂ ಬಿಡಲ್ಲ ಸರ್. ಅಲ್ಲಿ ಆ ಒಳಗಡೆ ಟಿ ವಿ ಗಿವಿ ಎಲ್ಲ ನೋಡ್ತಾರೆ, ಅದೇ ಒಳಗಡೆ ಅಂಡರ್ ಟೈಲ್ ಒಳಗಡೆ. ಅದಾದಮೇಲೆ ಮೂರು ಗಂಟೆಗೆ ಬಿಟ್ಟಾದಮೇಲೆ ಮತ್ತೆ ಐದು ಗಂಟೆ ಎರಡು ಅವರು ಎರಡು ಅವರ್ ಜನರಲಾಗಿ ಹೊರಗಡೆ ಬಿಡ್ತಾರೆ. ಆರು ಗಂಟೆಗೆ ಲಾಕ್ ಹಾಕಿದ ಮೇಲೆ ಅಲ್ಲಿ ಒಳಗಡೆ ಏನಾಗುತ್ತೆ ಅನ್ನೋದು ಅಲ್ಲಿರೋವಂಥ ಒಳಗಡೆ ಇರೋವಂಥ ಆರೋಪಿಗಳಿಗೆ ಮಾತ್ರ ಗೊತ್ತು ಸರ್ ಅಷ್ಟೇ. ಆಮೇಲೆ ಬೆಳಗ್ಗೆ ಆರು ಗಂಟೆವರೆಗೂ ತೆಗೆಯೋದೇ ಇಲ್ಲ. ಆ ಒಂದು ವಿಚಾರವಾಗಿ ಅಲ್ಲಿ ಆದಷ್ಟು ಒಂದು ಸ್ವಲ್ಪ ಫ್ರೀಡಮ್ ಇದೆ. ನೈಟು ಒಂದು ಆರು ಗಂಟೆ ಹಾಕಿದ ತಕ್ಷಣ ಒಂದು ಮೂರು ನಾಲ್ಕು ಅವರ್ ಟಿ ವಿ ಗಿವಿ ನೋಡ್ತಾರೆ ಸರ್. ಟಿ ವಿ ಗಿವಿ ನೋಡಿದ ಮೇಲೆ ಊಟದ ಟೈಮ್ ಬರುತ್ತೆ. ಊಟದ ಟೈಮ್ ಆದಮೇಲೆ ಊಟ ಆರಾಮಾಗಿ ಮಾಡಿಬಿಟ್ಟು ಆ ಮಲಗ್ತಾರಲ್ಲ ಸರ್, ಮಲಗೋಕ್ಕೆ ಜಗಳಗಳಾಗ್ತವೆ. ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ಜೈಲಲ್ಲಿ ನಮ್ಮ ಹುಡುಗ ಇದ್ದಾನೆ, ನಮ್ಮ ಅಣ್ಣನ ಮಗ ಇದ್ದಾನೆ, ಆ ನಮ್ಮ ಯಾರೋ ಚಿಕ್ಕಪ್ಪನ ಮಗ ಇದ್ದಾನೆ, ಏನೋ ಮರ್ಡ್ರ್ ಕೇಸ್ಗೆ ಹೋಗ್ಬಿಟ್ಟವನೆ, ಯಾವುದೋ ಆಪ್ ಮರ್ಡ್ರ್ ಕೇಸ್ಗೆ ಹೋಗೋನೆ, ಅವನು ಸಖತ್ತಾಗಿದ್ದಾನೆ ಅನ್ಕೋತಾರೆ ಸರ್. ಪ್ರತಿಯೊಬ್ಬರದ್ದು ನರಕ ಸರ್ ಅಲ್ಲಿ. ಆ ಜಗಳಗಳಾಗ್ತವೆ ಸರ್. ಅಲ್ಲಿ ಯಾರು ಬಂದು ಬಿಡಿಸ್ತಾರೆ ಹೇಳಿ? ನನ್ನ ನನಗೆ ಆಗಲಿ, ನನಗೆ ಬಂದು ನಾಲ್ಕು ಜನ ಹೊಡೆದ್ರೆ ಯಾವನ್ ಬಂದು ಬಿಡಿಸ್ತಾನೆ ಹೇಳಿ? ಅದು ಯಾವ ಅಧಿಕಾರಿಗಳಿಗೂ ಗೊತ್ತಿಲ್ಲ ಸರ್ ನಿಜವಾಗ್ಲೂ. ಇದೆಲ್ಲ ಅನುಭವಿಸ್ಬೇಕು, ಇದೆಲ್ಲ ಅನುಭವಿಸಿದ್ರೆ ಸರ್ ನರಕ ಮತ್ತು ಜೈಲು. ನಮಗೆ ಅಲ್ಲಿ ಸಖತ್ತಾಗಿ ಫ್ರೀಡಮಾಗಿ ಮಲ್ಕೊಂಡ್ರೆ, ಲಾಡ್ಜ್ ಥರ ಮಲ್ಕೊಂಡ್ರೆ ನಮ್ಗೇನು ಅನುಭವ, ಏನು ಶಿಕ್ಷೆ ಅನುಭವಿಸ್ತಿದ್ದೀವಿ ಅಂತ ಗೊತ್ತಾಗುತ್ತೆ ಸರ್. ಆವಾಗ ನನಗೆ ನೋವು ಗೊತ್ತಾಗುತ್ತೆ, ನಾನು ಏನೋ ತಪ್ಪು ಮಾಡಿದ್ದೀನಿ, ಅವ್ರ ಮನೇಲಿ ಕಳ್ತನ ಮಾಡಿದ್ದೀನಿ, ಇನ್ನೊಂದ್ಸಲಿ ನಾನು ಲೈಫಲ್ಲಿ ಕಳ್ತನ ಮಾಡಬಾರ್ದು, ಅವ್ನಿಗೆ ಹೊಡೆದಿದ್ದೀನಿ ನಾನು, ಅದೇ ಏಟ್ ನನಗೆ ಬಿದ್ದಿದ್ರೆ, ಜಸ್ಟು ಅದೇ ಏಟ್ ನನಗೆ ಬಿದ್ದಿದ್ರೆ ಏನೆಲ್ಲ ಆಗಿರ್ಬೋದು, ಯೋಚನೆಗಳು ಸ್ಟಾರ್ಟ್ ಆಗ್ತವೆ ಸರ್ ಅಲ್ಲಿ. ಜೈಲು ಅಂದರೆ ಇದೆ, ಇವೆಲ್ಲ ಇತ್ತು ಅಂದರೆ ಜೈಲು. ಇವಾಗ ದರ್ಶನ್ ಸಾರೇ ಅಂತ ಅಲ್ಲ, ತುಂಬ ಜನ ಅಲ್ಲಿ ಕೇಳ್ತಾರೆ ನಂಗೆ ಹಂಗೆ ಬೇಕು ಹಿಂಗೆ ಬೇಕು ಅಂತ. ಎಲ್ಲರಿಗೂ ಕೊಡೋಕ್ಕಾಗಲ್ಲ ಸರ್. ಕೊಟ್ಟು ಕೊಟ್ಟುನೇ ಇವತ್ತು ಮಾಧ್ಯಮದ ಮುಂದೆ ಎಲ್ಲ ಅದೇನೋ ಬೆತ್ತಲಾಗಿದೆ ಅಂತಾರಲ್ಲ ಸರ್. ಜೈಲಿನ ಒಳಗಡೆ ಹೊರಗಡೆ ಬಂದು ಬೆತ್ತಲಾದರೆ ಬಂದು ಮಾತಾಡ್ತಿದ್ದೀವಿ ಅಂತಂದರೆ ನಾವೇನೋ ಬೇರೆ ರೀತಿ ಅಂತ ಅಲ್ಲಿ ಇಲ್ದಿದ್ದೇನು ಹೇಳ್ತಿಲ್ಲ ಸರ್. ಕಾಮನ್ ಆಗಿ ಪ್ರತಿಯೊಬ್ಬರಿಗೂ ರೈಟ್ಸ್ ಇದೆ. ನೀವು ಕೇಳ್ತಿದ್ದೀರಾ, ನಾವು ಹೇಳ್ತಾ ಇದೀವಿ ಅಷ್ಟೇ. ಬಟ್ಟು ಜೈಲು ನರಕವಾಗಿದ್ದರೆ ಮಾತ್ರ ಆ ಅಪರಾಧಿಗಳು, ಆರೋಪಿಗಳು ಕಮ್ಮಿ ಆಗ್ತಾರೆ ಸರ್. ಅಪರಾಧ ಪ್ರಕರಣಗಳು ಕಮ್ಮಿ ಆಗ್ತವೆ. ಮುಖ್ಯವಾದ ವಿಚಾರ ಹೇಳಬೇಕು ಅಂತಂದರೆ, ನಾನು ಜೈಲಲ್ಲಿ ಇದ್ದ ಇದ್ದಷ್ಟು ದಿನನೂ ನಾನು ಹೊರಗೆ ಒಳಗಡೆ ಇದುವರೆಗೂ ಒಂದಕ್ಕೆ ಹೋಗಿಲ್ಲ ಸರ್. ಯಾಕೆ ಅಂತ ನೀವು ಕೇಳ್ಬೋದು. ಅಷ್ಟು ಕಚಡ ಇದೆ ಸರ್ ಒಳಗಡೆ, ಅಷ್ಟು ಕಚಡ ಇದೆ. ನಾನು ಆರು ಗಂಟೆ ಸೆಲ್ಲು ಬಾಕ್ಲಾಗಕ್ಕೆ ಮುಂಚೆ ಹೊರಗಡೆ ಇರುತ್ತೆ ಸರ್. ಹೊರಗಡೆ ಧಾರಾಳವಾಗಿದೆ ಸರ್. ಒಂದು ಒಂದು ಇಪ್ಪತ್ತು ಮೂವತ್ತು ಬಾತ್ರೂಮ್ಗಳಿದ್ದಾವೆ. ಹುಚ್ಚೆಗೆ ಉಯ್ದು ಬಂದು ಹೋಗಿ ಮಲಗಿದ ಮೇಲೆ ಮತ್ತೆ ಬೆಳಗ್ಗೆವರೆಗೂ ನಾನು ಬಾತ್ರೂಮ್ ಕಡೆ ಮಲಗಿಲ್ಲ ಸರ್. ಅದೊಂದು ಗ್ರೇಟ್ ಅಂದ್ಕೋಬೋದು ಸರ್ ನಾನು. ಅಂದರೆ ಎಷ್ಟು ಗಲೀಜಿದೆ, ಎಷ್ಟು ನರಕ ಅಂದರೆ ನರಕ ಅಂದರೆ ಅದೇ ಸರ್ ಅದು. ಇನ್ನೇನಿಲ್ಲ, ಮಲಗ್ಬೋದು ಚೆನ್ನಾಗಿ, ಫ್ಯಾನ್ ಇದೆ, ಚೆನ್ನಾಗಿ ಮಲಗ್ಬೋದು, ನಿದ್ರೆ ಬರ್ತಿತ್ತು ಅಂದ್ಕೊಳ್ಳಿ. ಇನ್ನೇನಿದೆ ಹೇಳಿ ನರಕ ಅಂದರೆ? ಆ ಊಟ ಒಬ್ಬೊಬ್ಬರು ವಿನೂತನವಾಗಿ ಮಾಡ್ತಾರೆ ಸರ್. ಇಲ್ಲೇ ನಾವು ಹೋಟ್ಲಲ್ಲಿ ಯಾವನೋ ಒಬ್ಬ ಹಿಂಗೆ ಕೈ ತಗುಲಿಸ್ಕೊಂಡು ಹೋದರೆ, ಓಯ್ ನೋಡ್ಕೊಂಡು ಹೋಗೋಕ್ಕಾಗಲ್ವಾ ಅಂತಾರೆ. ಪಕ್ಕದಲ್ಲಿ ಹೆಂಡ್ತಿ ಯಾರೋ ಲವರ್ ಕುಂತಾಗ ಅಷ್ಟು ದರ್ಬಾರ್ ಮಾಡ್ತಾರೆ. ಅಲ್ಲಿ ಏನೂ ಇಲ್ಲ, ಕಾಲು ಟಚ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಮೈ ಟಚ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಕೆಲವು ಟೈಮಲ್ಲಿ ಅದನ್ನು ನಾವು ಕಾಮಿಡಿಯಾಗಿ ತಗೋಬೇಕಾಗುತ್ತೆ, ಸೀರಿಯಸ್ ಆಗಿ ತೊಗೊಳಂಗಿಲ್ಲ. ಸೀರಿಯಸ್ ಆಗಿ ತೊಗೊಂಡ್ರೆ ಏನು ಬರೋದಿದೆ ಸರ್? ನೀವು ಅಪರಾಧಿನೇ, ನೀವು ಏನೋ ಒಂದು ಕೇಸ್ ಮೇಲೆ ಬಂದಿರ್ತೀರ, ನಾವು ಒಂದು ಏನೋ ಕೇಸ್ ಮೇಲೆ ಬಂದಿರ್ತೀವಿ. ಅಲ್ಲೂ ನೀನೇನಾದರೂ ಮಾಡ್ತು ಅಂತಂದರೆ ಅದನ್ನೊಂದು ಮೈಂಡಲ್ಲಿ ಇಟ್ಕೋಬೇಕು. ನಾಳೆ ಈಗ ನಾಳೆಗೆ ಹೆಚ್ಚು ಹೆಚ್ಚು ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಅವನೇನೋ ಹೆಚ್ಚು ಕಮ್ಮಿ ಆದರೆ ಅವನ್ನ ಕರ್ಕೊಂಡೋಗಿ ಆ ಕಡೆ ಹೋಗಿ ಅವನಿಗೆ ಬುದ್ಧಿವಾದ ಹೇಳ್ತಾರೆ, ಇಲ್ಲ ಆ ಕಡೆ ಸೆಲ್ಗೆ ಹಾಕ್ತೀನಿ ಅಂತಾರೆ. ಅದೇ ಫಸ್ಟ್ ಹೇಳಿದ್ನಲ್ವ, ಆ ಸೆಲ್ಗೆ ಸಿಂಗಲ್ ಸೆಲ್ಲು. ಸಿಂಗಲ್ ಸೆಲ್ಲು ಅಂದರೆ ವನವಾಸನೇ ಸರ್. ವನವಾಸ ಅಂದರೆ ಸಿಂಗಲ್ ಆಗಿರ್ಬೋದು ಅವನು, ಅಂಥ ವನವಾಸ ಏನಿಲ್ಲ ಸರ್. ಯಾರು ಟೆನ್ಷನ್ ಇರಲ್ಲ, ಕಿರಿಕಿರಿ ಇರ್ಬೋದು, ಬುಕ್ಕುಗಳು ಸಿಗ್ತವೆ ಆರಾಮಾಗಿ, ಅಂದರೆ ಮಲಗಿರಬೇಕು. ಮಾನಸಿಕವಾಗಿ ಒಬ್ಬನೇ ಆಗೋಗ್ಬಿಡ್ತಾನಲ್ಲ ಸರ್, ಅದು ಒಂಥರ ಹಿಂಸೆನೇ. ಬಟ್ ಈ ಕಡೆ ಬೇಕು ಅಂದರೆ ಈ ರೀತಿ ನಿಮ್ಗೆ ಅದೇ ಇದು ಬೇಕಾ ಇದು ಬೇಕಾ ಅಂತ ಆಯ್ಕೆ ಕೊಡ್ತಾರಲ್ಲ ಸರ್, ಎರಡೂ ವನವಾಸನೆ. ಬಟ್ ಕೆಲವರು ಇದನ್ನು ಆಯ್ಕೆ ಮಾಡ್ಕೋತಾರೆ ಸರ್ ಸಿಂಗಲ್ ಆಗಿರೋಕೆ. ನಮ್ಗೆ ಯಾರು ಯಾರು ಬೇಡ, ಅದೊಂದು ಟೈಮಲ್ಲಿ ಬಿಡ್ತಾರೆ, ಜನರಲಾಗಿ ಅಲ್ಲೇ ಓಡಾಡ್ಬೋದು. ಈಗ ಸಿಂಗಲ್ ಸೆಲ್ಲಿರೋ ಇದು ದೊಡ್ಡ ದೊಡ್ಡ ನಟವರಿ ಸರ್ನ ಹಾಕ್ತಾರೆ. ಆಮೇಲೆ ಇದು ಅಂಡರ್ ಟೈಲ್ ಅಂತ ಬಂದಾಗ ಗುಂಪು, ಅಲ್ಲಿ ಕನ್ನಡದವರು, ಅಣ್ಣ ತಮ್ಮ, ತೆಲುಗವರು, ಅವ್ರು ಇವರೆಲ್ಲ ಸಿಗ್ತಾರಲ್ಲ ಸರ್, ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಬೋದು. ಕತೆಗಳು ಬರೀತಾರೆ ಸರ್ ಅಲ್ಲಿ ಜೈಲೊಳಗಡೆ. ಕತೆಗಳು ಬರೆಯೋರು ನೋಡಿದ್ರೆ ಹೊರಗಡೆ ಹೊರಗಡೆ ಯಾರು ಇಲ್ಲ ಅಂದ್ಕೋತೀವಿ, ಅವ್ರಿಗೆ ಇನ್ನೇನಿಲ್ಲ. ನಾನು ಯಾರೋ ಒಬ್ಬ ದೊಡ್ಡಬಳ್ಳಾಪುರದವನು ಸರ್, ನಮ್ಮ ಬೆಂಗಳೂರು ಹತ್ರ ದೊಡ್ಡಬಳ್ಳಾಪುರ. ಅವನು ಅವನು ನಡೆಯೋ ಸ್ಟೈಲೇ ಒಂಥರ. ಅವನು ಯಾರೋ ಒಬ್ರಿಗೆ ಹಿಂಗೆ ಕ್ಯಾಟ್ರಾಜನ ಯಾರೋ ಒಬ್ರು ಇದ್ರು ಸರ್, ಅವ್ರಿಗೆ ಕತೆ ಹೇಳ್ದ. ಇನ್ನೊಬ್ಬ ಹುಡುಗ ಹೇಳ್ದ ಸರ್ ಹಾಡು, ಅವನ ಹಾಡೇನು ಕೇಳ್ತೀಯ ಗುರು, ಇವನ ಹಾಡು ಕೇಳು ಅಂತ ಅಂದ. ಒಂದು ಹಾಡು ಬರ್ದವನೇ ಸರ್. ಅದು ಅದೇ ಈ ರೀತಿ ವಿಚಿತ್ರ ಇದು ಕತೆಗಾರರ ಸಿಗ್ತಾರೆ ಸರ್ ಅಲ್ಲಿ. ನೋಡ್ತಾ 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 ಹೋದಷ್ಟೆಲ್ಲ ಜೈಲಿನ ಬಗ್ಗೆ ತುಂಬ ಇದೆ ಸರ್ ಇದು.